ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದಲ್ಲಿ ಶ್ರೀಮದ್ಭಾಗವತ ಪುರಾಣದ ವಿಷಯಾನುಕ್ರಮಣಿಕೆ ಗ್ರಂಥ ಮಾಹಾತ್ಮ್ಯವೆಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕರು ತಮ್ಮ ಪ್ರವಚನವನ್ನು ಉಪಸಂಹಾರ ಮಾಡುತ್ತಾ ಹೀಗೆ ಗುರುದೇವತಾ ಸ್ತೋತ್ರವನ್ನು ಮಾಡಿ ಪ್ರವಚನವನ್ನು ಮುಂದುವರಿಸುತ್ತಾರೆ. ನಮೋ ಧರ್ಮಾಯ ಮಹತೆ ನಮಃ ಕೃಷ್ಣಾಯ ವೇಧಸೆ ಬ್ರಾಹ್ಮಣೇಭ್ಯೋ ನಮಸ್ಕೃತ್ಯ ಧರ್ಮಾನ್ ವೃಕ್ಷ್ಯೈ ಸನಾತನಾನ್. ಭಗವದ್ಭಕ್ತಿ ಭಗವತ್ ಸಾಕ್ಷಾತ್ಕಾರ ರೂಪವಾದ ಮಹಾಧರ್ಮಕ್ಕೆ ನಮಸ್ಕಾರವು. ಈಗ ನಾನು ಬ್ರಹ್ಮಜ್ಞಾನಿಗಳಾದ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಿ ಶ್ರೀಮದ್ ಭಾಗವತವು ಹೇಳಿರುವ ಸನಾತನವಾದ ಧರ್ಮದ ವಿಷಯಗಳನ್ನು ಸಂಕ್ಷೇಪವಾಗಿ ಹೇಳುತ್ತೇನೆ. ಎಲೈ ಬ್ರಾಹ್ಮಣೋತ್ತಮರೇ, ನೀವು ಪ್ರಶ್ನೆ ಮಾಡಿದ್ದರಿಂದಲೇ ನಾನು ನಿಮಗೆ ಇಲ್ಲಿಯವರೆಗೂ ಈ ಅದ್ಭುತವಾದ ವಿಷ್ಣುವಿನ ಚರಿತ್ರವನ್ನು ಹೇಳಿದೆನು. ಮನುಷ್ಯರು ಕೇಳಲು ಅತ್ಯಂತ ಉಚಿತವಾಗಿ ಜನ್ಮಕ್ಕೆ ಸಾಫಲ್ಯವನ್ನು ಉಂಟುಮಾಡುವ ಪವಿತ್ರವಾದ ಚರಿತ್ರವಿದು. ಈ ಭಾಗವತ ಪುರಾಣದಲ್ಲಿ ಸಮಸ್ತ ಪಾಪ ಪರಿಹಾರಕನು, ಇಂದ್ರಿಯಾಧಿಪತಿಯು, ಯದುಪತಿಯೂ ಆಗಿರುವ ಭಗವಾನ್ ಶ್ರೀಹರಿ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಮುಖ್ಯವಾಗಿ ಪ್ರತಿಪಾದಿಸಲ್ಪಟ್ಟಿದ್ದಾನೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣವಾಗಿ ಪರಮ ರಹಸ್ಯವಾಗಿರುವ ಬ್ರಹ್ಮ ತತ್ವವನ್ನು ಇಲ್ಲಿ ನಿರೂಪಣೆ ಮಾಡಿದ್ದೇನೆ. ಜ್ಞಾನ ವಿಜ್ಞಾನಗಳನ್ನು ಅವುಗಳ ಸಾಧನಗಳನ್ನು ತಿಳಿಸಿದ್ದೇನೆ. ಪುರಾಣದ ಪ್ರಥಮ ಸ್ಕಂದದಲ್ಲಿ ಭಕ್ತಿಯೋಗವನ್ನು ಮತ್ತು ಅದರಿಂದ ಉಂಟಾಗಿ ಅದನ್ನು ಸ್ಥಿರಪಡಿಸುವ ವೈರಾಗ್ಯವನ್ನು ಉಪದೇಶ ಮಾಡಿದೆ. ಪರೀಕ್ಷಿದ್ರಾಜನ ಕಥೆಯನ್ನು ಮತ್ತು ಪ್ರಾಸಂಗಿಕವಾಗಿ ವ್ಯಾಸ ನಾರದ ಸಂವಾದ ರೂಪವಾದ ನಾರದರ ಉಪಾಖ್ಯಾನವನ್ನು ಹೇಳಿದೆ. ರಾಜರ್ಷಿಯಾದ ಪರೀಕ್ಷಿದ್ರಾಜನಿಗೆ ಬ್ರಾಹ್ಮಣನ ಶಾಪವು ತಟ್ಟಲು ಆತನು ಗಂಗಾನದಿಯ ದಡದಲ್ಲಿ ಉಪವಾಸ ವ್ರತವನ್ನು ಕೈಗೊಂಡದ್ದು ಮತ್ತು ಆತನಿಗೂ ಶುಕ ಮಹರ್ಷಿಗಳಿಗೂ ಸಂಭಾಷಣೆಯು ಪ್ರಾರಂಭವಾದದ್ದು ಹೇಳಲ್ಪಟ್ಟಿದೆ. ಅನಂತರ ಎರಡನೆಯ ಸ್ಕಂದದಲ್ಲಿ ಯೋಗಧಾರಣೆಯಿಂದ ಶರೀರವನ್ನು ತ್ಯಾಗ ಮಾಡುವ ವಿಧಿಯನ್ನು, ಬ್ರಹ್ಮ ನಾರದರ ಸಂವಾದವನ್ನು, ಭಗವಂತನ ಅವತಾರಗಳ ಸಂಕ್ಷಿಪ್ತವಾದ ನಿರೂಪಣೆಯನ್ನು ಮತ್ತು ಮಹತ್ತತ್ವದಿಂದ ಆರಂಭಿಸಿ ಕ್ರಮವಾಗಿ ಪ್ರಾಕೃತಿಕ ಸೃಷ್ಟಿಯ ಉತ್ಪತ್ತಿಯೇ ಮುಂತಾದ ವಿಷಯಗಳನ್ನು ಕೇಳಿದ್ದೀರಿ. ಮೂರನೆಯ ಸ್ಕಂದದಲ್ಲಿ ಪ್ರಾರಂಭದಲ್ಲಿ ವಿದುರ ಮತ್ತು ಉದ್ಧವರ ಮತ್ತು ಅನಂತರ ವಿದುರ ಮತ್ತು ಮೈತ್ರೇಯರ ಸಮಾಗಮ ಮತ್ತು ಸಂಭಾಷಣೆಯು ವರ್ಣಿತವಾಗಿದೆ. ಅನಂತರ ಪುರಾಣ ಸಂಹಿತೆಯ ವಿಷಯವನ್ನು ಕುರಿತ ಪ್ರಶ್ನೆಯು ಮತ್ತು ಪುರ ಪರಮ ಪುರುಷನು ಪ್ರಳಯಕಾಲದಲ್ಲಿ ಹೇಗಿರುತ್ತಾನೆ ಎಂಬುದರ ನಿರೂಪಣೆಯು ಬಂದಿದೆ.
ಗುಣಗಳ ಕ್ಷೋಭೆಯಿಂದ ಪ್ರಾಕೃತಿಕ ಸೃಷ್ಟಿಯು, ಪ್ರಾಕ್ ಪ್ರಕೃತಿಯ ವಿಕಾರಗಳೆನಿಸಿದ ಮಹತ್ತು, ಅಹಂಕಾರ ಮತ್ತು ಪಂಚಭೂತಗಳೆಂಬ ಏಳು ತತ್ವಗಳ ಸೃಷ್ಟಿ ಕ್ರಮವು, ಅವುಗಳಿಂದ ಬ್ರಹ್ಮಾಂಡೋತ್ಪತ್ತಿಯು ಮತ್ತು ಆ ಬ್ರಹ್ಮಾಂಡದಿಂದ ಚತುರ್ಮುಖ ಬ್ರಹ್ಮದೇವರ ಉತ್ಪತ್ತಿಯು ವರ್ಣಿತವಾಗಿದೆ. ಅನಂತರ ಸ್ಥೂಲ ಮತ್ತು ಸೂಕ್ಷ್ಮವಾದ ಕಾಲದ ಸ್ವರೂಪವನ್ನು, ಲೋಕ ಪದ್ಮದ ಉತ್ಪತ್ತಿಯನ್ನು, ವರಾಹದೇವರು ಪ್ರಳಯ ಸಮುದ್ರದಿಂದ ಭೂಮಿಯನ್ನು ಉದ್ಧಾರ ಮಾಡುವ ಸಂದರ್ಭದಲ್ಲಿ ಹಿರಣ್ಯಾಕ್ಷ ದೈತ್ಯನನ್ನು ಸಂಹರಿಸಿದ್ದನ್ನು, ದೇವತೆಗಳು, ಪಶು ಪಕ್ಷಿಗಳು, ಮನುಷ್ಯರು ಎಂಬುವರ ಮತ್ತು ರುದ್ರರ ಉತ್ಪತ್ತಿ ಕ್ರಮವನ್ನು ನಿರೂಪಿಸಿದೆ. ಇದರ ನಂತರ ಸ್ತ್ರೀ ಪುರುಷರ ಅರ್ಧಾರ್ಧ ಭಾಗಗಳಿಂದ ಕೂಡಿದ ವಿಶಿಷ್ಟವಾದ ಸೃಷ್ಟಿಯನ್ನು ಮತ್ತು ಅದರಿಂದ ಸ್ವಯಂಭುವ ಮನುವಿನ ಮತ್ತು ಆತನ ಪತ್ನಿಯನಿಸಿದ ಆದ್ಯ ಸ್ತ್ರೀ, ಉತ್ತಮ ಸ್ತ್ರೀ ಶತರೂಪಾದೇವಿಯ ಜನನವನ್ನು ತಿಳಿಸಿದೆ. ಇದಾದ ನಂತರ ಕರ್ದಮ ಪ್ರಜಾಪತಿಯ ಚರಿತ್ರವನ್ನು ವರ್ಣಿಸುತ್ತಾ ಆತನಿಗೆ ಧರ್ಮಪತ್ನಿಯಾದ ದೇವಹೂತಿಯಲ್ಲಿ ನವಕನ್ಯಕೆಯರು ಜನಿಸಿದ್ದನ್ನು, ಭಗವಂತನ ಕಪಿಲಾವತಾರವನ್ನು, ಕಪಿಲ ದೇವರಿಗೂ ಅವರ ತಾಯಿ ದೇವಹೂತಿಗೂ ನಡೆದ ಸಂಭಾಷಣೆಯನ್ನು ವಿವರಿಸಿದೆ. ಇನ್ನು ನಾಲ್ಕನೆಯ ಸ್ಕಂದದ ವಿಷಯ. ಇದರಲ್ಲಿ ಮರೀಚಿಯೇ ಮುಂತಾದ ಒಂಬತ್ತು ಮಂದಿ ಬ್ರಹ್ಮರ ಉತ್ಪತ್ತಿಯನ್ನು, ದಕ್ಷಯಜ್ಞ ಧ್ವಂಸವನ್ನು, ಧ್ರುವಕುಮಾರ ಪೃಥುಚಕ್ರವರ್ತಿಗಳ ಕಥೆಯನ್ನು, ಪ್ರಾಚೀನ ಬರ್ಹಿ ಮತ್ತು ದೇವರ್ಷಿ ನಾರದರ ಸಂಭಾಷಣೆಯನ್ನು ವರ್ಣಿಸಲಾಗಿದೆ. ಐದನೆಯ ಸ್ಕಂದದಲ್ಲಿ ಪ್ರಿಯವ್ರತನ ಉಪಾಖ್ಯಾನ, ನಾಭಿ ಮಹಾರಾಜ, ಋಷಭ ದೇವರು ಮತ್ತು ಭರತ ಚಕ್ರವರ್ತಿಗಳ ಕಥೆ, ದ್ವೀಪವರ್ಷ, ದ್ವೀಪ, ವರ್ಷ, ಸಮುದ್ರ, ಪರ್ವತ ಮತ್ತು ನದಿಗಳ ವರ್ಣನೆ, ಜ್ಯೋತಿಷ್ಚಕ್ರದ ಸನ್ನಿವೇಶ ಮತ್ತು ಪಾತಾಳ ಲೋಕ, ನರಕ ಲೋಕಗಳ ಸ್ಥಿತಿಗಳನ್ನು ವರ್ಣಿಸ್ ಸ್ಥಿತಿಗಳು ವರ್ಣಿಸಲ್ಪಟ್ಟಿವೆ. ಆರನೆಯ ಸ್ಕಂದದಲ್ಲಿ ಪ್ರಚೇತಸರಿಂದ ದಕ್ಷನ ಉತ್ಪತ್ತಿ, ದಕ್ಷಪುತ್ರಿಯರ ಸಂತಾನವಾದ ದೇವತೆ, ಅಸುರ, ಮನುಷ್ಯ, ಪಶು, ಪರ್ವತ ಮತ್ತು ಪಕ್ಷಿಗಳ ಜನ್ಮ ಕ್ರಮಗಳು ಕರ್ಮಗಳು, ವೃತ್ರಾಸುರನ ಜನ್ಮ ಕರ್ಮಗಳು ಮತ್ತು ಪರಂಧಾಮ ಪ್ರಾಪ್ತಿ ಎಂಬಿಷ್ಟು ವಿಷಯಗಳು ಬಂದಿವೆ. ಇನ್ನು ಏಳನೆಯ ಸ್ಕಂದದಲ್ಲಿ ಮುಖ್ಯವಾಗಿ ದೈತ್ಯರಾಜ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳ ಜನ್ಮ ಕರ್ಮಗಳನ್ನು, ಭಾಗವತ ಶಿರೋಮಣಿಯಾದ ಪ್ರಹ್ಲಾದನ ಚರಿತ್ರೆಯನ್ನು ವರ್ಣಿಸಲಾಗಿದೆ. ಎಂಟನೆಯ ಸ್ಕಂದದಲ್ಲಿ ಮನ್ವಂತರಗಳ ಕಥೆ, ಗಜೇಂದ್ರ ಮೋಕ್ಷದ ಉಪಾಖ್ಯಾನ, ಬೇರೆ ಬೇರೆ ಮನ್ವಂತರಗಳಲ್ಲಿ ಭಗವಂತನು ಮಾಡುವ ಮತ್ಸ್ಯ, ಕೂರ್ಮ, ವಾಮನ, ಧನ್ವಂತರಿ, ಹಯಗ್ರೀವ ಇತ್ಯಾದಿ ಅವತಾರಗಳು, ಅಮೃತದ ಪ್ರಾಪ್ತಿಗಾಗಿ ದೇವ ದೈತ್ಯರು ಸಮುದ್ರವನ್ನು ಕಡೆದ ಕಥೆ, ದೇವಾಸುರ ಸಂಗ್ರಾಮವೇ ಮುಂತಾದ ವಿಷಯಗಳು ವರ್ಣಿಸಲ್ಪಟ್ಟಿವೆ. ಒಂಬತ್ತನೆಯ ಸ್ಕಂದದಲ್ಲಿ ಮುಖ್ಯವಾಗಿ ರಾಜವಂಶಗಳ ವರ್ಣನೆಯಿದೆ. ಇಕ್ಷ್ವಾಕು ಮಹಾರಾಜನ ಜನ್ಮ ಕರ್ಮಗಳು, ವಂಶ ವಿಸ್ತಾರ, ಮಹಾತ್ಮನಾದ ಸುದ್ಯುಮ್ನನ ಮತ್ತು ಇಲಾ ತಾರಾದೇವಿಯರ ಉಪಾಖ್ಯಾನ ಇವುಗಳನ್ನು ವರ್ಣಿಸಿದೆ.
ಅನಂತರ ಸೂರ್ಯವಂಶದ ವೃತ್ತಾಂತ, ಶಶಾದ ಮತ್ತು ನೃಗನೆ ಮುಂತಾದ ರಾಜರ ಕಥೆ, ಸುಕನ್ಯಾ ಚರಿತ್ರೆ, ಶರ್ಯಾತಿ, ಖಟ್ವಾಂಗ, ಮಾಂಧಾತೃ, ಸೌಭರಿ, ಸಗರ, ಬುದ್ಧಿಮಂತನಾದ ಕಕುಸ್ಥ ಮತ್ತು ಕೋಸಲೇಂದ್ರನಾದ ಭಗವಾನ್ ಶ್ರೀರಾಮಚಂದ್ರನ ಸರ್ವ ಪಾಪ ಪರಿಹಾರಕವಾದ ಚರಿತ್ರೆಗಳು ಇದೇ ಸ್ಕಂಧದಲ್ಲಿವೆ. ಇದಾದ ನಂತರ ನಿಮಿಯ ದೇಹತ್ಯಾಗವನ್ನು, ಜನಕ ಕುಲದವರ ಜನ್ಮಾದಿ ವೃತ್ತಾಂತಗಳನ್ನು ವರ್ಣನೆ ಮಾಡಿದೆ. ಭಾರ್ಗವೇಂದ್ರ ಪರಶುರಾಮದೇವರು ಮಾಡಿದ ದುಷ್ಟ ಕ್ಷತ್ರಿಯ ಸಂಹಾರ, ಚಂದ್ರವಂಶೀಯರಾದ ಪುರೂರವಸ, ಯಯಾತಿ, ನಹುಷ, ದುಷ್ಯಂತನಂದನ ಭರತ, ಶಂತನು ಮಹಾರಾಜ ಮತ್ತು ಅವನ ಪುತ್ರರಾದ ಭೀಷ್ಮನೇ ಮೊದಲ ಮುಂತಾದವರ ಸಂಕ್ಷಿಪ್ತ ಕಥೆಗಳು ಒಂಬತ್ತನೆಯ ಸ್ಕಂದವನ್ನು ಅಲಂಕರಿಸಿವೆ. ಮತ್ತು ಅದರ ಕೊನೆಯಲ್ಲಿ ಯಯಾತಿಯ ಜ್ಯೇಷ್ಠ ಪುತ್ರನಾದ ಯದು ಮಹಾರಾಜನ ವಂಶವಿಸ್ತಾರವು ಹೇಳಲ್ಪಟ್ಟಿದೆ. ಇದೇ ಪವಿತ್ರವಾದ ಯದುವಂಶದಲ್ಲಿಯೇ ಜಗದೀಶ್ವರನಾದ ಶ್ರೀ ಕೃಷ್ಣ ಪರಮಾತ್ಮನು ಅವತಾರವನ್ನು ಮಾಡಿದನಲ್ಲವೇ? ಈ ವಂಶದಲ್ಲಿ ವಸುದೇವನ ಗೃಹದಲ್ಲಿ ಸ್ವಾಮಿಯು ಜನಿಸಿ ನಂದಗೋಕುಲದಲ್ಲಿ ವೃದ್ಧಿ ಹೊಂದಿದನು. ಅನೇಕ ದೈತ್ಯ ದಾನವರನ್ನು ಸಂಹಾರ ಮಾಡಿದನು. ಆತನ ಅವತಾರ ಲೀಲೆಗಳು ಅಪಾರವಾಗಿವೆ. ಹತ್ತನೆಯ ಸ್ಕಂದದಲ್ಲಿ ಅವುಗಳನ್ನು ವರ್ಣಿಸಲಾಗಿದೆ. ವಸುದೇವನ ಪತ್ನಿಯಾದ ದೇವಕೀ ದೇವಿಯ ಗರ್ಭದಲ್ಲಿ ಜನಿಸಿದ ಭಗವಂತನು ಗೋಕುಲದಲ್ಲಿ ನಂದನ ಮನೆಯಲ್ಲಿ ಬೆಳೆದನು. ಅಲ್ಲಿ ಆತನು ಶಿಶುವಾಗಿದ್ದಾಗಲೇ ದುಷ್ಟ ಪೂತನಿಯ ಪ್ರಾಣಗಳನ್ನು ಆಕೆಯ ಸ್ತನ್ಯದೊಡನೆ ಹೀರಿದ್ದು, ಅಸುರ ಶಕಟನನ್ನು ಕಾಲಿನಿಂದ ಒದ್ದು ಮುರಿದು ಹಾಕಿದ್ದು, ತೃಣಾವರ್ತ ಬಕಾಸುರ ಮತ್ತು ವತ್ಸಾಸುರರನ್ನು ಸಂಹರಿಸಿದ್ದು, ಸಪರಿವಾರರಾದ ಧೇನುಕಾಸುರ ಪ್ರಲಂಬಾಸುರರನ್ನು ಕೊಂದು ಹಾಕಿದ್ದು, ಕಾಡು ಗಿಚ್ಚಿಗೆ ಸಿಕ್ಕಿ ಹಾಕಿಕೊಂಡಿದ್ದ ಗೋವಳರನ್ನು ರಕ್ಷಿಸಿದ್ದು, ಕಾಳಿಂಗ ನಾಗನನ್ನು ಮರ್ದಿಸಿದ್ದು, ಹೆಬ್ಬಾವಿಗೆ ಆಹಾರವಾಗುವುದರಲ್ಲಿದ್ದ ನಂದಗೋಪನನ್ನು ರಕ್ಷಿಸಿದ್ದು, ಗೋಪಿಯರು ತನ್ನನ್ನು ಪತಿಯನ್ನಾಗಿ ಪಡೆಯಲು ವ್ರತವನ್ನು ಆಚರಿಸಿದಾಗ ಸ್ವಾಮಿಯು ಪ್ರಸನ್ನನಾಗಿ ಅವರನ್ನು ಅನುಗ್ರಹಿಸಿದ್ದು, ಯಜ್ಞ ಮಾಡುತ್ತಿದ್ದ ಋಷಿಗಳ ಪತ್ನಿಯರ ಮೇಲೆ ಭಗವಂತನು ಅನುಗ್ರಹ ಮಾಡಿದ್ದು, ಅವರ ಪತಿಗಳು ಪಶ್ಚಾತ್ತಾಪಪಟ್ಟಿದ್ದು, ಗೋವರ್ಧನಗಿರಿಯನ್ನು ಉದ್ಧರಿಸಿದ ಲೀಲೆ ಮತ್ತು ಇಂದ್ರನು ಕಾಮಧೇನುವು ಸಮರ್ಪಿಸಿದ ಗೋವಿಂದ ಪಟ್ಟಾಭಿಷೇಕ ಸೇವೆ, ಶರದೃತುವಿನ ರಾತ್ರಿಗಳಲ್ಲಿ ಗೋಪಿಯರೊಡನೆ ಯೋಗೇಶ್ವರನು ನಡೆಸಿದ ರಾಸಕ್ರೀಡೆ, ಶಂಖಚೂಡನ ವಧೆ, ಅರಿಷ್ಟನ ಸಂಹಾರ, ಕೇಶಿಯ ಸಾವು, ಕಂಸನ ಆಜ್ಞೆಯಂತೆ ಅಕ್ರೂರನು ಬಂದು ಕರೆದಾಗ ಶ್ರೀಕೃಷ್ಣ ಬಲರಾಮರು ಮಥುರೆಗೆ ಪ್ರಯಾಣ ಮಾಡಿದುದು, ಗೋಪಿಯರ ವಿಲಾಪ, ಶ್ರೀರಾಮ ಕೃಷ್ಣರಿಂದ ಶ್ರೀ ರಾಮ ಕೃಷ್ಣರಿಂದ ಮಥುರೆಯ ಜನನ ಕ್ಷಮಿಸಿ ಮಥುರೆಯ ದರ್ಶನ, ಕುವಲಯ ಪೀಡ ಗಜದ ಮುಷ್ಟಿಕ ಚಾಣೂರ ಮಲ್ಲರ ಮತ್ತು ಕಂಸಾಸುರನ ಸಂಹಾರ, ಸಾಂದೀಪನಿ ಗುರುವಿನ ಬಳಿ ವಿದ್ಯಾಭ್ಯಾಸ ಮಾಡಿ ಮೃತನಾಗಿದ್ದ ಅವರ ಪುತ್ರನನ್ನು ಜೀವಂತನನ್ನಾಗಿ ಹಿಂದಕ್ಕೆ ಕರೆತಂದದ್ದು, ಮಥುರೆಯಲ್ಲಿ ವಾಸ ಮಾಡುತ್ತಿದ್ದಾಗ ಉದ್ಧವ ಬಲರಾಮರೊಡನೆ ಯಾದವರಿಗೆ ಸರ್ವ ಪ್ರಕಾರಗಳಿಂದಲೂ ಹಿತವನ್ನುಂಟು ಮಾಡುತ್ತಿದ್ದುದು, ಜರಾಸಂಧನ ಸೇನೆಯನ್ನು ಅನೇಕ ಬಾರಿ ಸಂಹಾರ ಮಾಡಿದ್ದು, ಕಾಲ ಯವನನನ್ನು ಕೊಂದು ಹಾಕಿಸಿದ್ದು, ಕುಶಸ್ಥಲಿಯನ್ನು ಪ್ರವೇಶ ಮಾಡಿದ್ದು, ದೇವಲೋಕದಿಂದ ಪಾರಿಜಾತ ವೃಕ್ಷವನ್ನು ಮತ್ತು ಸುಧರ್ಮ ಸಭೆಯನ್ನು ದ್ವಾರಕೆಗೆ ತಂದದ್ದು, ಶತ್ರು ಸೇನೆಗಳನ್ನು ಪರಾಜಯಗೊಳಿಸಿ ರುಕ್ಮಿಣಿಯನ್ನು ಅಪಹರಿಸಿಕೊಂಡು ಬಂದದ್ದು, ಬಾಣಾಸುರನೊಡನೆ ಯುದ್ಧ ಮಾಡುವ ಪ್ರಸಂಗದಲ್ಲಿ ಮಹಾದೇವನ ಮೇಲೆ ಬಾಣಪ್ರಯೋಗ ಮಾಡಿ ಅವನಿಗೆ ನಿರಂತರ ಆಕಳಿಕೆಯ ಪ್ರವೃತ್ತಿ ಉಂಟಾಗುವಂತೆ ಮಾಡಿದುದು, ಬಾಣನ ಭುಜಗಳನ್ನು ಕತ್ತರಿಸಿ ಹಾಕಿದುದು, ಪ್ರಾಗ್ಜ್ಯೋತಿಷಪುರದ ನರಕಾಸುರನನ್ನು ಸಂಹರಿಸಿ ಅವನು ಸೆರೆಯಲ್ಲಿ ಇಟ್ಟಿದ್ದ ರಾಜಕನ್ಯೆಯರನ್ನು ಕರೆತಂದದ್ದು, ಶಿಶುಪಾಲ, ಪೌಂಡ್ರಕ, ವಾಸುದೇವ, ಶಾಲ್ವ, ದುಷ್ಟನಾದ ದಂತವಕ್ತ್ರ, ಶಂಬರಾಸುರ, ದ್ವಿವಿಧ, ಮೈಂದ, ಪೀಠ, ಮುರ, ಪಂಚಜನರೇ ಮುಂತಾದವರ ಬಲ, ಪೌರುಷ ಮತ್ತು ಅಂತಹ ಅತಿಶಯ ಬಲಶಾಲಿಗಳನ್ನು ಭಗವಂತನು ಸಂಹರಿಸಿದ್ದು, ತನ್ನ ಸುದರ್ಶನ ಚಕ್ರದಿಂದ ಕಾಶೀನಗರವನ್ನು ಸುಟ್ಟು ಹಾಕಿದ್ದು ಮತ್ತು ಮಹಾಭಾರತ ಯುದ್ಧದಲ್ಲಿ ಪಾಂಡವರನ್ನು ನೆಪ ಮಾಡಿಕೊಂಡು ಭೂಭಾರವನ್ನು ಬಹುಮಟ್ಟಿಗೆ ಪರಿಹಾರ ಮಾಡಿದ್ದು ಎಂಬಿಷ್ಟು ವಿಷಯಗಳು ಹತ್ತನೆಯ ಸ್ಕಂದದಲ್ಲಿ ವರ್ಣಿಸಲ್ಪಟ್ಟಿವೆ. ಹನ್ನೊಂದನೆಯ ಸ್ಕಂದದಲ್ಲಿ ಭಗವಂತನು ಬ್ರಾಹ್ಮಣ ಶಾಪವನ್ನು ನೆಪವನ್ನಾಗಿ ಮಾಡಿಕೊಂಡು ಇಡೀ ಯದುಕುಲವನ್ನೇ ಸಂಹಾರ ಮಾಡಿದ ಪ್ರಸಂಗ ಮತ್ತು ಶ್ರೀಕೃಷ್ಣ ಉದ್ಧವರ ಅದ್ಭುತವಾದ ಆಧ್ಯಾತ್ಮಿಕ ಸಂಭಾಷಣೆಗಳು ವರ್ಣಿತವಾಗಿವೆ. ಈ ಸಂವಾದದಲ್ಲಿ ಭಗವಂತನು ಉದ್ಧವನಿಗೆ ಸಂಪೂರ್ಣವಾದ ಆತ್ಮಜ್ಞಾನವನ್ನು ಮತ್ತು ಧರ್ಮ ನಿರ್ಣಯವನ್ನು ಉಪದೇಶ ಮಾಡಿದ ವಿಷಯವು ಮನವರಿಕೆ ಮಾಡಲ್ಪಟ್ಟಿದೆ. ಮತ್ತು ಕಟ್ಟ ಕಡೆಗೆ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮಯೋಗದ ಪ್ರಭಾವದಿಂದ ಮನುಷ್ಯ ಲೋಕವನ್ನು ಬಿಟ್ಟು ಪರಂಧಾಮವನ್ನು ಸೇರಿಕೊಂಡ ವಿಷಯವು ಚಿತ್ರಿತವಾಗಿದೆ. ಕಡೆಯದಾದ ಹನ್ನೆರಡನೆಯ ಸ್ಕಂದದಲ್ಲಿ ಯುಗಗಳ ಲಕ್ಷಣಗಳನ್ನು ಮತ್ತು ಆಯಾ ಯುಗಗಳಲ್ಲಿ ವಾಸಿಸುವ ಜನರ ವ್ಯವಹಾರಗಳನ್ನು ವರ್ಣನೆ ಮಾಡಿದೆ. ಮತ್ತು ಕಲಿಯುಗದಲ್ಲಿ ಮನುಷ್ಯರ ವೃತ್ತಿ ಹೇಗಿರುತ್ತದೆ, ಗತಿ ಹೇಗಿರುತ್ತದೆ ಎಂಬುದರ ವಿವರಣೆಯನ್ನು, ನಾಲ್ಕು ಬಗೆಯ ಪ್ರಳಯ ಮತ್ತು ಮೂರು ಬಗೆಯ ಉತ್ಪತ್ತಿಗಳ ವರ್ಣನೆಯನ್ನು ಕಾಣುತ್ತೇವೆ. ಅನಂತರ ಜ್ಞಾನಿ ಶ್ರೇಷ್ಠನಾದ ರಾಜರ್ಷಿ ವಿಷ್ಣುರಾತ ಪರೀಕ್ಷಿದ್ರಾಜನು ದೇಹತ್ಯಾಗ ಮಾಡಿ ಪರಂಧಾಮವನ್ನು ಹೊಂದಿದ ವಿಷಯವನ್ನು ವರ್ಣಿಸಿದೆ. ಆಮೇಲೆ ವೇದಗಳ ಶಾಖಾ ವಿಭಾಗದ ವಿಷಯವು ನಿರೂಪಿತವಾಗಿದೆ. ಮಾರ್ಕಂಡೇಯ ಮಹರ್ಷಿಯ ಸುಂದರವಾದ ಕಥೆಯನ್ನು ಮತ್ತು ಭಗವಂತನ ಅಂಗೋಪಾಂಗಗಳ ಮತ್ತು ದಿವ್ಯ ಆಯುಧ ಭೂಷಣಗಳ ತಾತ್ವಿಕ ವ್ಯಾಖ್ಯಾನವನ್ನು ಕೇಳಿ ವಿಶ್ವಾತ್ಮಕನಾದ ಸೂರ್ಯನಾರಾಯಣ ಭಗವಂತನ ಗಣಗಳ ವರ್ಣನೆಯನ್ನು ಬ ಕಟ್ಟಕಡೆಯಲ್ಲಿ ಮಾಡಿದೆ. ಎಲೈ ದ್ವಿಜಶ್ರೇಷ್ಠರೇ, ನೀವು ಯಾವ ಯಾವ ವಿಷಯಗಳನ್ನು ಕುರಿತು ಪ್ರಶ್ನಿಸಿದಿರೋ ಅವೆಲ್ಲಕ್ಕೂ ಉತ್ತರವನ್ನು ನೀಡಿದ್ದೇನೆ. ಮುಖ್ಯವಾಗಿ ಶ್ರೀಹರಿಯು ಲೀಲೆಗಾಗಿ ಕೈಗೊಂಡ ಅವತಾರ ಚರಿತ್ರೆಗಳೆಲ್ಲವನ್ನು ಸಂಪೂರ್ಣವಾಗಿ ವರ್ಣಿಸಿದ್ದೇನೆ. ಪತಿತಸ್ಖಲಿತಶ್ಚಾರ್ಥಃ ಕ್ಷುತ್ವಾ ವಾ ವಿವಶೋ ಭ್ರುವನ್ ಹರಯೇ ನಾಮ ಇತ್ಯುಚ್ಚೈರ್ಮುಚ್ಯತೆ ಸರ್ವಪಾತಕಾತ್. ಮನುಷ್ಯನು ಅಕಸ್ಮಾತ್ತಾಗಿ ಕೆಳಗೆ ಬಿದ್ದ ಸಮಯದಲ್ಲಾಗಲಿ, ಜಾರಿದಾಗಲೇ ಆಗಲಿ, ಎಡವಿದಾಗಲೇ ಆಗಲಿ, ಸೀನುವಾಗ ಅಥವಾ ಕೆಮ್ಮುವಾಗಲೇ ಆಗಲಿ, ಮೈಮರೆತಾದರೂ ಹರಯೇ ನಮಃ, ಶ್ರೀಹರಿಗೆ ನಮಸ್ಕಾರವು ಎಂದು ಗಟ್ಟಿಯಾಗಿ ಕೂಗಿದ ಪಕ್ಷದಲ್ಲಿ ಆತನು ಎಲ್ಲ ಪಾತಕಗಳಿಂದಲೂ ಬಿಡುಗಡೆ ಹೊಂದುತ್ತಾನೆ. ಸಂಕೀರ್ತ್ಯಮಾನೋ ಭಗವಾನನಂತಃ ಶ್ರುತಾನುಭಾವೋ ವ್ಯಸನಂ ಹಿ ಪುಂಸಾಂ ಪ್ರವಿಶ್ಯ ಚಿತ್ತಂ ವಿಧುನೋತ್ಯಶೇಷಂ ಯಥಾ ತಮರ್ಕೋ ಭ್ರಮಿವಾತಿ ವಾತಃ. ಭಗವಂತನಾದ ಅನಂತನ ನಾಮ ರೂಪ ಗುಣ ಮಹಿಮಾದಿಗಳನ್ನು ಯಾರು ಕೀರ್ತನ ಮಾಡುತ್ತಾರೆಯೋ ಅಥವಾ ಆತನ ಮಹಾಮಹಿಮೆಯನ್ನು ಯಾರು ಕೇಳುತ್ತಾರೆಯೋ ಅವರ ಹೃದಯವನ್ನು ಆತನು ಹೊಕ್ಕು ಅವರ ಸಮಸ್ತ ವ್ಯಸನವನ್ನು ಕೊಡವಿ ಹಾಕಿ ಬಿಡುತ್ತಾನೆ. ಸೂರ್ಯನು ಕತ್ತಲೆಯನ್ನು ಓಡಿಸುವಂತೆಯೂ ಬಿರುಗಾಳಿಯು ಮೋಡವನ್ನು ಚದುರಿಸಿ ಹಾಕುವಂತೆಯೂ ಭಗವಂತನು ಅವರ ಎಲ್ಲ ದುಃಖಗಳನ್ನು ಧ್ವಂಸ ಮಾಡಿಬಿಡುತ್ತಾನೆ. ಮೃಷಾಗಿರಸ್ತಾಹ್ಯ ಸತೀರ ಸತ್ಕಥಾ ನ ಕಥ್ಯತೆ ಯದ್ಭಗವಾನಧೋಕ್ಷಜಃ ತದೇವ ಸತ್ಯಂ ತದುಹೈವ ಮಂಗಲಂ ತದೇವ ಪುಣ್ಯಂ ಭಗವದ್ಗುಣೋದಯಂ. ಭಗವಂತನಾದ ಅಧೋಕ್ಷಜನನ್ನು, ಅಂದರೆ ಇಂದ್ರಿಯಾತೀತನಾದ ನಾರಾಯಣನನ್ನು ಹೇಳದೇ ಇರುವ ವಾಣಿಯು ಎಷ್ಟೇ ಪ್ರಸಿದ್ಧವಾಗಿದ್ದರೂ ನಿರರ್ಥಕವು, ಸಾರಹೀನವು, ಅಸದ್ವಿಷಯವಾದ ವಾಣಿಯು. ಭಗವಂತನ ಗುಣಗಳಿಂದ ಪರಿಪೂರ್ಣವಾದ ಯಾವ ವಾಣಿಯುಂಟೋ ಅದೊಂದೇ, ಅದೇ ಸತ್ಯವಾಣಿಯು, ಅದೇ ಮಂಗಳವಾಣಿಯು. ತದೇವ ರಮ್ಯಂ ರುಚಿರಂ ನವಂ ನವಂ ತದೇವ ಶಶ್ವನ್ಮನಸೋ ಮಹೋತ್ಸವಂ ತದೇವ ಶೋಕಾರ್ಣವಶೋಷಣಂ ನೃಣಾಂ ಯದುತ್ತಮ ಶ್ಲೋಕಯ ಯದುತ್ತಮ ಶ್ಲೋಕ ಯಶೋನುಗೀಯತೆ. ಯಾವ ಪ್ರಪ ವಚನದಿಂದ ಪುಣ್ಯಕೀರ್ತಿಯಾದ ಭಗವಂತನ ಕೀರ್ತಿಯು ಹಾಡಲ್ಪಡುತ್ತದೆಯೋ ಅದೇ ರಮಣೀಯವೂ ರುಚಿಕರವು ನಿತ್ಯ ನೂತನವೂ ಆದ ವಾಣಿಯು, ನಿತ್ಯ ನಿರಂತರವಾಗಿ ಮನಸ್ಸಿಗೆ ಆನಂದವನ್ನು ಉಂಟು ಮಾಡುವ ವಾಣಿಯು, ಮನುಷ್ಯರ ಶೋಕದ ಕಡಲನ್ನು ಶೋಷಣ ಮಾಡುವಂತಹ ವಾಣಿಯು. ನ ತದ್ವಚಶ್ಚಿತ್ರ ಪದಂ ಹರೇರ್ಯಶೋ ಜಗತ್ಪ್ರ ಜಗತ್ಪವಿತ್ರಂ ಪ್ರಗೃಣೀತ ಕರ್ಹಿಚಿತ್ ತದ್ವಾಂಕ್ಷತೀರ್ಥ.
ನ ತು ಹಂಸ ಸೇವಿತಂ ಯತ್ರಾಚ್ಯುತಸ್ತತ್ರ ಹಿ ಸಾಧವೋ ಮಲಾಹ. ಜಗತ್ತನ್ನು ಪಾವನಗೊಳಿಸುವ ಶ್ರೀಹರಿಯ ಕೀರ್ತಿಯನ್ನು ಕೊಂಡಾಡದೇ ಇರುವ ಕಾವ್ಯವು ಅದೆಷ್ಟೇ ರಸಾಭವ ರಸ ರಸಭಾವ ಅಲಂಕಾರಗಳಿಂದ ತುಂಬಿದ್ದರೂ ಕೂಡ, ಎಷ್ಟೇ ಚಿತ್ರಪದಗಳಿಂದ ಅಲಂಕೃತವಾಗಿದ್ದರೂ ಕಾಗೆಗಳು ಮುಳುಗುವ ಕೆಸರು ಕೊಚ್ಚೆಯ ನೀರಿಗೆ ಸಮಾನವಾಗುವುದು. ಹಂಸ ಪಕ್ಷಿಗಳಿಂದಲೂ ಪರಮಹಂಸ ಭಕ್ತರಿಂದಲೂ ಸೇವಿತವಾದ ತೀರ್ಥಕ್ಕೆ ಅದು ಸದೃಶವಾಗುವುದಿಲ್ಲ. ಜ್ಞಾನಿಗಳು ಅದನ್ನು ಮುಟ್ಟುವುದಿಲ್ಲ. ಅಚ್ಯುತನು ಇರುವೆಡೆಯಲ್ಲಿ ಮಾತ್ರವೇ ನಿರ್ಮಲ ಮನಸ್ಕರಾದ ಸಾಧುಗಳು ರಮಿಸುವರು. ನವಾಗ್ವಿಸರ್ಗೋ ಜನತಾಘ ಸಂಪ್ಲವೋ ಯಸ್ ಯಸ್ಮಿನ್ ಪ್ರತಿಶ್ಲೋಕಮ ಬದ್ಧವತ್ಯಪಿ ನಾಮಾನ್ಯನಂತಸ್ಯ ಯಶೋಂಗಿನೀಯ ಶೃಣ್ವಂತಿ ಗಾಯಂತಿ ಗೃಣಂತಿ ಸಾಧವ. ಹಾಗೆಯೇ ಯಾವುದಾದರೂ ಕಾವ್ಯದಲ್ಲಿ ಪ್ರತಿಯೊಂದು ಶ್ಲೋಕದಲ್ಲೂ ಅಬದ್ಧವು ತುಂಬಿದ್ದರೂ, ಕಾವ್ಯ ದೋಷ ವ್ಯಾಕರಣ ದೋಷಾದಿಗಳು ಹೇರಳವಾಗಿದ್ದರು, ಅದು ಶ್ರೀ ಭಗವಂತನ ದಿವ್ಯ ನಾಮಗಳಿಂದ ಅಂಕಿತವಾಗಿದ್ದ ಪಕ್ಷದಲ್ಲಿ ಸರ್ವ ಜನರ ಪಾಪಗಳನ್ನು ಪರಿಹಾರ ಮಾಡುತ್ತದೆ. ಸತ್ಪುರುಷರು ಆ ಭಗವನ್ಮಯವಾದ ವಾಣಿಯನ್ನೇ ಹಾಡುತ್ತಾರೆ ಮತ್ತು ಕೇಳುತ್ತಾರೆ. ನೈಷ್ಕರ್ಮ್ಯಮಪ್ಯಚ್ಯುತ ಭಾವವರ್ಜಿತಂ ನ ಶೋಭತೆ ಜ್ಞಾನಮಲಂ ನಿರಂಜನಂ ಕುತಃ ಪುನಃ ಶಶ್ವದ ಭದ್ರಮೀಶ್ವರೇ ನಹ್ಯರ್ಪಿತಂ ಕರ್ಮ ಯದಪ್ಯನುತ್ತಮಂ. ಮೋಕ್ಷ ಪ್ರಾಪ್ತಿಗೆ ಕಾರಣವಾದ ಶುದ್ಧ ಜ್ಞಾನವೂ ಕೂಡ ಭಗವದ್ಭಕ್ತಿಯಿಂದ ರಹಿತವಾಗಿದ್ದರೆ ಚೆನ್ನಾಗಿ ಶೋಭಿಸಲಾರದು. ಹಾಗೆಯೇ ಭಗವಂತನಲ್ಲಿ ಭಕ್ತಿಯಿಲ್ಲದ ಜ್ಞಾನಯೋಗವೂ ಕೂಡ ಶೋಭಿಸುವುದಿಲ್ಲ. ಭಗವಂತನಿಗೆ ಸಮರ್ಪಣೆ ಮಾಡಲ್ಪಡದೇ ಇರುವ ಕರ್ಮವು ಎಷ್ಟೇ ಉಚ್ಚವಾಗಿದ್ದರೂ ಅಮಂಗಲಕರ, ದುಃಖಕರವಾಗುವುದು, ಶೋಭನವಾಗುವುದಿಲ್ಲ, ರಮಣೀಯವಾಗುವುದಿಲ್ಲ. ಯಶಶ್ರಿಯಾಮೇವ ಪರಿಶ್ರಮ ಪರೋ ವರ್ಣಾಶ್ರಮಾಚಾರ ತಪಶ್ರುತಾದಿಷು ಅವಿಸ್ಮೃತಿ ಶ್ರೀಧರ ಪಾದ ಪದ್ಮಯೋ ಗುಣಾನುವಾದ ಶ್ರವಣಾದಿಭಿರ್ಹರೇ. ವರ್ಣಾಶ್ರಮಗಳಿಗೆ ಅನುಕೂಲವಾದ ಆಚಾರ ಧರ್ಮಗಳು, ತಪಸ್ಸು, ಅಧ್ಯಯನ ಮುಂತಾದವುಗಳಿಗಾಗಿ ಪಡುವ ಶ್ರಮಕ್ಕೆ ಪ್ರತಿಫಲವಾದರೂ ಏನು? ಕೀರ್ತಿ ಮತ್ತು ಸಂಪತ್ತುಗಳು ಇವು ಕ್ಷಣ ಭಂಗುರವಾದವುಗಳು. ಆದರೆ ಶ್ರೀ ಭಗವಂತನ ಗುಣ, ಲೀಲೆ, ದಿವ್ಯ ನಾಮಗಳ ಶ್ರವಣ ಕೀರ್ತನೆಗಳನ್ನು ಮಾಡಿದರೆ ಆತನ ಅಡಿದಾವರೆಗಳಲ್ಲಿ ನಿಶ್ಚಲವಾದ ಸ್ಮೃತಿಯು ಉಂಟಾಗುವುದು. ಅವಿಸ್ಮೃತಿ ಕೃಷ್ಣ ಪದಾರವಿಂದಯೋ ಕ್ಷೀಣೋತ್ಯಭದ್ರಾಣಿ ಶಮಂ ತನೋತಿ ಚ ಸತ್ವಸ್ಯ ಶುದ್ಧಿಂ ಪರಮಾತ್ಮ ಭಕ್ತಿಂ ಜ್ಞಾನಂಚ ವಿಜ್ಞಾನ ವಿರಾಗಯುಕ್ತಂ. ಹಾಗೆ ಶ್ರೀಕೃಷ್ಣನ ಅಡಿದಾವರೆಗಳ ನಿಶ್ಚಲವಾದ ಸ್ಮೃತಿಯುಂಟಾದರೆ ಅದರಿಂದ ನಿತ್ಯ ನಿರವ ನಿತ್ಯ ನಿರವಧ್ಯ ಫಲವುಂಟಾಗುವುದು. ಅದು ತಾಪ್ ಪಾಪ ತಾಪ ಅಮಂಗಲಗಳನ್ನು ತೊಡೆದು ಹಾಕುವುದು, ಪರಮಶಾಂತಿಯನ್ನು ವಿಸ್ತರಿಸುವುದು, ಅಂತಃಕರಣವನ್ನು ಶುದ್ಧಿ ಮಾಡುವುದು, ಪರಮಾತ್ಮನಲ್ಲಿ ಭಕ್ತಿಯನ್ನು, ಜ್ಞಾನ ವಿಜ್ಞಾನ ವೈರಾಗ್ಯಗಳನ್ನು ಬೆಳಗಿಸುವುದು. ಎಲೈ ಬ್ರಾಹ್ಮಣ ಶ್ರೇಷ್ಠರೇ, ಋಷಿವರ್ಯರೇ, ನೀವು ಧನ್ಯರು, ಕಡು ಧನ್ಯರು, ಭಾಗ್ಯವಂತರು. ಏಕೆಂದರೆ ನೀವು ಸರ್ವಾಂತರ್ಯಾಮಿಯು, ಸರ್ವಾತ್ಮನು, ಸರ್ವಶಕ್ತನು, ಆದಿದೇವನು, ಎಲ್ಲರಿಗೂ ಆರಾಧ್ಯ ದೇವನಾಗಿ ಬೇರಾರನ್ನು ಆರಾಧಿಸದೇ ಇರುವವನು ಆದ ನಾರಾಯಣನನ್ನು ನಿಮ್ಮ ಹೃದಯದಲ್ಲಿ ಇರಿಸಿಕೊಂಡು ನಿರಂತರ ಭಕ್ತಿ ಭಾವದಿಂದ ಭಜಿಸುತ್ತಿದ್ದೀರಿ. ಮಹಾತ್ಮನಾದ ಪರೀಕ್ಷಿದ್ರಾಜನು ಪ್ರಾಯೋಪವೇಶ ವ್ರತವನ್ನು ಕೈಗೊಂಡು ಋಷಿವರಿಯರಿಂದಲೂ ಭಾಗವತ ಶ್ರೇಷ್ಠರಿಂದಲೂ ಭರಿತವಾಗಿದ್ದ ದೊಡ್ಡ ಸಭೆಯಲ್ಲಿ ಪರಮಯೋಗೀಶ್ವರರಾದ ಶುಕ ಮಹರ್ಷಿಗಳ ಮುಖಾರವಿಂದದಿಂದ ಬರುತ್ತಿದ್ದ ಜ್ಞಾನಾಮೃತವನ್ನು ಪಾನ ಮಾಡುತ್ತಿದ್ದ ಸಮಯದಲ್ಲಿ ನಾನು ಅಲ್ಲಿದ್ದು ಆ ಶುಕ ಮಹರ್ಷಿಗಳ ಮುಖಾರವಿಂದದಿಂದಲೇ ಆತ್ಮತತ್ವವನ್ನು ಶ್ರವಣ ಮಾಡಿದೆನು. ನೀವು ಆತ್ಮತತ್ವ ಪ್ರಕಾಶಕವಾದ ಆ ಶ್ರೀಮದ್ ಭಾಗವತದ ಕಥೆಯ ತತ್ವಗಳನ್ನು ನನಗೆ ನೆನಪಿಸಿ ಅದನ್ನು ನಾನು ನಿಮಗೆ ಹೇಳುವಂತೆ ಮಾಡಿದಿರಿ. ಇದರಿಂದ ನಾನು ಕೃತಾರ್ಥನಾದೆನು. ಎಲೈ ಮಹರ್ಷಿಗಳೇ, ಭಗವಂತನಾದ ವಾಸುದೇವನ ಕರ್ಮಗಳೆಲ್ಲವೂ ಶ್ರವಣ ಕೀರ್ತನೆಗಳಿಗೆ ಅತ್ಯಂತ ಯೋಗ್ಯವಾದವು. ಆತನ ಮಹಾತ್ಮ್ಯವು ಎಲ್ಲ ಅಶುಭಗಳನ್ನು ತೊಳೆದು ಹಾಕುವುದು. ಶ್ರೀ ಭಗವಂತನ ಅಂತಹ ಮಹಾತ್ಮ್ಯವನ್ನು ನಿಮಗೆ ವರ್ಣಿಸಿದ್ದೇನೆ. ಯಾವನು ಏಕಾಗ್ರವಾದ ಮನಸ್ಸಿನಿಂದ ಒಂದು ಯಾಮದ ಕಾಲದವರೆಗಾಗಲಿ ಅಥವಾ ಒಂದು ಕ್ಷಣ ಕಾಲವೇ ಆಗಲಿ ಅದನ್ನು ಕೀರ್ತನೆ ಮಾಡುತ್ತಾನೆಯೋ ಮತ್ತು ಶ್ರದ್ಧೆಯಿಂದ ಇದನ್ನು ಕೇಳುತ್ತಾನೆಯೋ ಆತನು ತನ್ನ ದೇಹ ಮನಸ್ಸುಗಳಲ್ಲಿ ಸಂಪೂರ್ಣ ಶುದ್ಧಿಯನ್ನು ಹೊಂದುವನು. ದ್ವಾದಶಿಯ ದಿವಸದಲ್ಲಿ ಅಥವಾ ಏಕಾದಶಿಯ ದಿನದಲ್ಲಿ ಇದನ್ನು ಕೇಳುವವನು ಆಯುಷ್ಮಂತನಾಗುವನು. ಸಂಯಮದೊಡನೆ ಯಾವನು ಉಪವಾಸ ಮಾಡಿ ಇದನ್ನು ಪಾರಾಯಣ ಮಾಡುತ್ತಾನೆಯೋ ಆತನ ಎಲ್ಲ ಪಾತಕಗಳು ತೊಳೆದು ಹೋಗುತ್ತವೆ. ಪುಷ್ಕರ ಕ್ಷೇತ್ರದಲ್ಲಾಗಲಿ, ಮಥುರೆಯಲ್ಲಾಗಲಿ, ದ್ವಾರಕೆಯಲ್ಲಾಗಲಿ ಸಂಯಮದಿಂದ ಕೂಡಿ ಉಪವಾಸದಲ್ಲಿದ್ದು ಈ ಭಾಗವತ ಸಂಹಿತೆಯನ್ನು ಪಾರಾಯಣ ಮಾಡಿದವನಿಗೆ ಎಲ್ಲ ಭಯಗಳು ತೊಲಗಿ ಹೋಗುತ್ತವೆ. ಇದನ್ನು ಯಾವನು ಹೇಳುತ್ತಾನೆಯೋ, ಕೇಳುತ್ತಾನೆಯೋ ಮತ್ತು ಕೀರ್ತನೆ ಮಾಡುತ್ತಾನೆಯೋ ಆತನ ಕಾಮನೆಗಳನ್ನು ದೇವತೆಗಳು, ಮುನಿಗಳು, ಸಿದ್ಧರು, ಪಿತೃದೇವತೆಗಳು, ಮನುಗಳು ಮತ್ತು ರಾಜರ್ಷಿಗಳು ಈಡೇರಿಸುತ್ತಾರೆ. ಬ್ರಾಹ್ಮಣನು ಋಗ್ವೇದವನ್ನು, ಯಜುರ್ವೇದವನ್ನು, ಸಾಮವೇದವನ್ನು ಪಾರಾಯಣ ಮಾಡಿದರೆ ಆತನನ್ನು ಕುರಿತು ಜೇನು ತುಪ್ಪ ತುಪ್ಪ ಮತ್ತು ಹಾಲಿನ ನದಿಗಳು ಹರಿದು ಬರುತ್ತವೆ.
ಸಕಲ ಸಮೃದ್ಧಿಯು ಆತನಿಗೆ ಉಂಟಾಗುತ್ತದೆ. ಶ್ರೀಮದ್ಭಾಗವತವನ್ನು ಪಾರಾಯಣ ಮಾಡುವುದರಿಂದಲೂ ಅದೇ ಫಲವು ದೊರೆಯುತ್ತದೆ. ಸಂಯಮ ಪೂರ್ವಕವಾಗಿ ಈ ಭಾಗವತ ಸಂಹಿತೆಯನ್ನು ಅಧ್ಯಯನ ಮಾಡುವವನು ಶ್ರೀ ಭಗವಂತನಿಂದಲೇ ವರ್ಣಿಸಲ್ಪಟ್ಟಿರುವ ಪರಮ ಪದವನ್ನು ಪಡೆಯುತ್ತಾನೆ. ಇದನ್ನು ಪಠಿಸುವುದರಿಂದ ಬ್ರಾಹ್ಮಣರು ಪ್ರಜ್ಞಾವಂತರಾಗುವರು, ತತ್ವಜ್ಞಾನವನ್ನು ಉಂಟು ಮಾಡುವ ಋತಂಭರ ಎಂಬ ಬುದ್ಧಿಯನ್ನು ಪಡೆಯುವರು. ಕ್ಷತ್ರಿಯರಿಗೆ ಸಮುದ್ರ ಪರ್ಯಂತವಾದ ಭೂಮಂಡಲದ ರಾಜ್ಯವು ದೊರೆಯುವುದು. ವೈಶ್ಯನು ಐಶ್ವರ್ಯ ನಿಧಿಗಳಿಗೆ ಅಧಿಪತಿಯಾಗುವನು ಮತ್ತು ಶೂದ್ರನಿಗೆ ಪಾಪ ಪರಿಹಾರವಾಗುವುದು. ಕಲಿದೋಷಗಳನ್ನು ನೀಗಿಸುವ ಸರ್ವೇಶ್ವರನಾದ ಶ್ರೀಹರಿಯ ಚರಿತ್ರ, ಗುಣ, ಶೀಲಾದಿಗಳು ಇತರ ಪುರಾಣಗಳಲ್ಲಾಗಲಿ ಇತಿಹಾಸದಲ್ಲಾಗಲಿ ಇಲ್ಲಿ ಹೇಳಿರುವಷ್ಟು ಚೆನ್ನಾಗಿ ಹೇಳಲ್ಪಟ್ಟಿಲ್ಲ. ಇದರಲ್ಲಾದರೂ ಪ್ರತಿಯೊಂದು ಕಥಾ ಪ್ರಸಂಗದಲ್ಲಿಯೂ ಪ್ರತಿಯೊಂದು ಪದಗಳಲ್ಲಿಯೂ ಸರ್ವಾತ್ಮಕನಾದ ಆ ಭಗವಂತನ ವರ್ಣನೆಯನ್ನೇ ನೋಡುತ್ತೇವೆ. ಆ ಸ್ವಾಮಿ ಅಚ್ಯುತನಾದರೂ ಹುಟ್ಟು ಸಾವುಗಳೇ ಮುಂತಾದ ಯಾವ ವಿಕಾರವೂ ಇಲ್ಲದ ಅಂತರಹಿತವಾದ ಆತ್ಮತತ್ವವು, ದೇಶ ಕಾಲಾದಿ ಪರಿಚ್ಛೇದಗಳಿಲ್ಲದವನು, ಜಗತ್ತಿನ ಸೃಷ್ಟಿ ಸ್ಥಿತಿ ಮತ್ತು ಲಯಗಳನ್ನು ಮಾಡುವ ಶಕ್ತಿಗಳು ಆತನಿಗೆ ಸ್ವರೂಪದಿಂದಲೇ ಸಿದ್ಧವಾಗಿವೆ. ಬ್ರಹ್ಮ, ರುದ್ರ, ಇಂದ್ರನೇ ಮುಂತಾದ ಲೋಕಪಾಲಕರು ಆತನನ್ನು ಲೇಷ ಮಾತ್ರವೂ ಅರಿಯರು. ಅಂತಹ ಏಕರಸನಾದ ಸಚ್ಚಿದಾನಂದ ಸ್ವರೂಪನಾದ ಸ್ವಾಮಿ ಪರಮಾತ್ಮನಿಗೆ ನನ್ನ ಭಕ್ತಿಪೂರ್ವಕವಾದ ನಮನಗಳು. ಆ ದೇವದೇವನು ತನಗೆ ಸ್ವಾಭಾವಿಕವಾಗಿಯೇ ಇರುವ ಕಾಲ, ಪ್ರಕೃತಿ, ಮಹತ್ತು, ಅಹಂಕಾರ ಮತ್ತು ಪಂಚಭೂತಗಳೆಂಬ ತನ್ನ ಒಂಬತ್ತು ಬಗೆಯ ಶಕ್ತಿಗಳಿಂದ ಈ ಸ್ಥಾವರ ಜಂಗಮಾತ್ಮಕವಾದ ಜಗತ್ತನ್ನು ಸಂಕಲ್ಪ ಮಾತ್ರದಿಂದ ಸೃಷ್ಟಿಸಿದ್ದಾನೆ. ಅದಕ್ಕೆ ಆಧಾರಭೂತನು ಆತನೇ ಆಗಿದ್ದಾನೆ. ಅವನ ಪರಮ ಪದವು ಕೇವಲ ಅನುಭೂತಿ ಸ್ವರೂಪವಾದುದು. ಇಂತಹ ದೇವತೆಗಳಿಗೆಲ್ಲ ಆರಾಧ್ಯನಾಗಿರುವ ಸನಾತನನಾಗಿರುವ ಶ್ರೀ ಭಗವಂತನ ಶ್ರೀಚರಣಗಳಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಭಗವಂತರಾದ ಶ್ರೀ ಶುಕಮಹರ್ಷಿಗಳು ಸದಾ ಪರಮಾತ್ಮಾನಂದದಲ್ಲಿಯೇ ಮುಳುಗಿರುವವರು. ಈ ಆನಂದಾನುಭವದಿಂದ ಎಲ್ಲ ಭೇದ ದೃಷ್ಟಿಯನ್ನು ನೀಗಿದವರು. ಹೀಗಿದ್ದರೂ ಮುರಳಿ ಮನೋಹರನ ದಿವ್ಯ ಲೀಲೆಗಳು ಅವರ ಎಲ್ಲ ವೃತ್ತಿಗಳನ್ನು ಆಕರ್ಷಿಸಿ ತಮ್ಮಲ್ಲಿ ಲಯಗೊಳಿಸಿಕೊಂಡು ಬಿಟ್ಟವು. ಇಂತಹ ಜ್ಞಾನ ಭಕ್ತಿ ನಿಧಿಗಳಾದ ಆ ಮಹಾನುಭಾವರು ಜಗತ್ತಿನ ಪ್ರಾಣಿಗಳ ಮೇಲೆ ದಯತೋರಿ ತತ್ವ ದೀಪವಾಗಿರುವ ಈ ಮಹಾಪುರಾಣವನ್ನು ವಿಸ್ತಾರಗೊಳಿಸಿದರು. ಇಂತಹ ಸರ್ವ ಪಾಪ ಭಂಜನರಾದ ವ್ಯಾಸಪುತ್ರರಾದ ಭಗವಾನ್ ಶುಕಮಹರ್ಷಿಗಳ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡುತ್ತೇನೆ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಾದಶ ಸ್ಕಂದದ ಹನ್ನೆರಡನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.